ಎಲ್ಲ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಮತ್ತೆ ಹಾಗೇನೆ ವಿಶೇಷವಾದ ಆಹ್ವಾನ ತಮಗೆ. ಇಲ್ಲಿ ಒಂದು ವಿಶೇಷವಾದ ದೇವಸ್ಥಾನ, ಕಲ್ಯಾಣ ಶ್ರೀನಿವಾಸ ದೇವಸ್ಥಾನ ಅಂತ ಎಲ್ಲಿದೆ ಅಂತಂದ್ರೆ Vaddarahally. ಅಂದ್ರೆ ನಾವು ದೊಡ್ಡಬಳ್ಳಾಪುರದಿಂದ ಕೇವಲ ಐದು ಕಿಲೋಮೀಟರ್ ಅಂತರ ಇದೆ. ಕಂಟನಕುಂಟೆ ಅಂತ ಸಿಗುತ್ತೆ ದೊಡ್ಡಬಳ್ಳಾಪುರದಿಂದ ಬಂದ್ರೆ. ಕಂಟನಕುಂಟೆ ಹತ್ರ ರೈಟಿಗೆ ತಗೊಂಡ್ರೆ, ಅಂದ್ರೆ ಘಾಟಿ ರೋಡ್ ಅಂದ್ರೆ ಗೊತ್ತಾಗತ್ತೆ. ಅದ್ರಲ್ಲಿ ಬಂದ್ರೆ ಕೇವಲ ಒಂದೂವರೆ ಎರಡು ಒಂದೂವರೆ ಕಿಲೋಮೀಟರ್ ಅಲ್ಲಿ ಬಂದ್ರೆ Vaddarahally ಯಲ್ಲಿ ಸಿಗುತ್ತೆ ಕಲ್ಯಾಣ ಶ್ರೀನಿವಾಸ ದೇವಾಲಯ ಅಂತ. ಬಹಳ ವಿಶೇಷವಾದ ದೇವಸ್ಥಾನ. ಹಾಗೇನೆ ಇದು ವೈಕುಂಠ ಏಕಾದಶಿಗೆ ಬಹಳ ಫೇಮಸ್ ಆಗಿರುವಂತ ದೇವಸ್ಥಾನ. ಅದ್ರ ವಿಡಿಯೋಗಳು ಸಹ ನಾನು ನಿಮ್ಗೆ ಇದರಲ್ಲಿ ತೋರಿಸ್ತೀನಿ. ಒಂದೆರಡು ಎಪಿಸೋಡ್ ಆಗಲ್ಲ ಈ ದೇವಸ್ಥಾನಕ್ಕೆ, ನಾಲ್ಕೈದು ಎಪಿಸೋಡ್ ಆಗುತ್ತೆ. ಅಷ್ಟು ಇತಿಹಾಸಕ್ಕೆ ಇದೆ. ಪ್ರತಿಯೊಂದು ಕೋರಿಕೆಗಳು ಸಹ ಇಲ್ಲಿ ಈಡೇರಿದ ಈಡೇರಿರೋದನ್ನ ನಾವು ಪ್ರತ್ಯಕ್ಷವಾಗಿ ಕಂಡಿದ್ದೀನಿ. ಹಾಗೆ ಅವರ ಸಂದರ್ಶನ ಸಹ ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗುತ್ತೆ. ಅದು ಒಂದು ಪದ್ಧತಿ ಪ್ರಕಾರ ದರ್ಶನ ಮಾಡಬೇಕು ಅಂತ ಇಲ್ಲಿನ ಹಿರಿಯರು ನನಗೆ ಮಾರ್ಗದರ್ಶನ ಕೊಟ್ಟರು. ಇದೇ ತರ ಹೋಗ್ಬೇಕು, ಇದೇ ತರ ಪೂಜೆ ಮಾಡ್ಬೇಕು, ಇದೇ ತರ ನೀವು ಸಂಕಲ್ಪ ಮಾಡ್ಬೇಕು ಅಂತ. ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ಳಕ್ಕೆ ಇಷ್ಟ ಇಚ್ಛೆ ಪಡ್ತೀನಿ. ಬನ್ನಿ ನೋಡ್ಕೊಂಬರೋಣ ಬನ್ನಿ. ಹಾಗೇನೆ ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಲ್ ಬಟನ್ ಅನ್ನ ಒತ್ತಿ, ಮತ್ತೆ ಜೈ ಶ್ರೀ ವೆಂಕಟೇಶ್ವರ ಸ್ವಾಮಿ ಅಂತ ಕಮೆಂಟ್ ಮಾಡಬೇಕು ಅಂತ ಕೇಳ್ಕೊಂತ ಈಗ ದೇವಸ್ಥಾನದ ಪ್ರವೇಶ ಹಾಗೂ ಅದರ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಇದು ಎಂಟ್ರೆನ್ಸು. ಅವ್ರು ಹೇಳಿದ ಪ್ರಕಾರವಾಗಿ ನಾನು ನಿಮಗೆ ತೋರಿಸ್ತೀನಿ. ಆ ಕಡೆ ಒಂದು ಬಾಗಿಲಿದೆ, ಇಲ್ಲೇ ಹೋಗ್ಬೇಕು. ಅಂದ್ರೆ ದೇವರು ನೇರವಾಗಿ ನಮಗೆ ಕಾಣಿಸುವಂಥ ದ್ವಾರ ಇದು. ಹೀಗೆ ಸಂಚರಿಸ್ಬೇಕು ಅಂತಾನೆ ಹೇಳಿದ್ರು. ಅವ್ರು ಹೇಳಿದ ಪ್ರಕಾರ ನಾನು ನಿಮಗೂ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ಬಂದಾಗ ಸಹ ಅದೇ ತರ ಪ್ರದಕ್ಷಿಣೆ ಮಾಡಿ ಅದೇ ತರ ಕೋರಿಕೆಗಳನ್ನ, ನಿಮ್ಮ ಇಷ್ಟಾರ್ಥಗಳನ್ನ ಪೂರೈಸ್ಕೊಳ್ಬೋದು. ನೋಡಿ, ಇಲ್ಲಿ ದೇವರ ಗರುಡಗಂಬ ಸಹ ಇದೆ. ಇದರಿಂದ ಇದೇ ತರ ಬಲಭಾಗದಿಂದ ನಾವು ದರ್ಶನ ಮಾಡ್ತಾ ಹೋಗ್ಬೇಕು. ಇದ್ರ ಪಕ್ಕದಲ್ಲಿ ನೋಡಿ ಸ್ವಾಮಿ ಇದೆ, ಶ್ರೀ ಕ್ಷೇತ್ರ ಕಲ್ಯಾಣ ಶ್ರೀನಿವಾಸನ ಕ್ಷೇತ್ರ. ಹೀಗೆ ಪ್ರದಕ್ಷಿಣೆ, ಮೂರು ಪ್ರದಕ್ಷಿಣೆ ಹಾಕ್ಬೇಕು. ಇದು ದೇವಾಲಯದ ಹಿಂಭಾಗ. ಇಲ್ಲಿ ಹೀಗೆ ಬಂದು ಇಲ್ಲೊಂದು ನಮಸ್ಕಾರ ಮಾಡಿಕೊಂಡು, ಇದು ಶಿವನ ಬಿಲ್ಪತ್ರೆ ಮರ, ಇದಕ್ಕೊಂದು ನಮಸ್ಕಾರ ಮಾಡಿಕೊಂಡು ಆಮೇಲೆ ಮುಂದೆ ಸಾಕ್ತೀನಿ. ನೋಡಿ, ಇದು ಹಿಂಭಾಗ, ಇದಕ್ಕೆ ನಮಸ್ಕಾರ ಮಾಡಿಕೊಂಡು ಮುಂದೆ ಸಾಕ್ತೀನಿ. ಹಾಗೆ ಮುಂದೆ ಬಂದು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಆ, ಒಳಗಡೆ ಹೋಗ್ಬೇಕು, ದೇವರ ದರ್ಶನಕ್ಕೆ ಹೋಗ್ಬೇಕು. ಇದೇ ರೀತಿ ಮೂರು ಪ್ರದಕ್ಷಿಣೆ ಮಾಡಿ ಆಮೇಲೆ ಒಳಗಡೆ ಹೋಗುವಂಥದ್ದು. ಒಳಗಡೆ ಹೋಗಿ ಆಮೇಲೆ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು. ಹಾಗೆ ಅಲ್ಲಿನ ಹಿರಿಯರ ಮಾರ್ಗದರ್ಶನದಂತೆ ಮೂರು ಸುತ್ತು ಬಂದು ನಂತರ ಒಳಗಡೆ ಪ್ರವೇಶ ಮಾಡಿದೆ. ಪ್ರವೇಶ ಮಾಡಿ ನಮ್ಮ ಗರುಡ ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಲ್ಲಿ ಒಂದೆರಡು ನಿಮಿಷ ಕೂತ್ಕೊಳ್ಳೋಕೆ ಹೇಳಿದ್ರು. ಕೂತ್ಕೊಂಡು ಸಂಕಲ್ಪ ಮಾಡಿಕೊಂಡೆ. ಏನು ಅಂದ್ರೆ, ಉದಾಹರಣೆಗೆ ನಮ್ಗೆ ಏನು ಕ ಇದು ಕೋರಿಕೆ ಇರುತ್ತೋ ಅದನ್ನು ಕೇಳ್ಕೊಳ್ಳೋವಂಥದ್ದು. ನಂತರ ಇದಕ್ಕೂ ತಿರುಪತಿ ದೇವಸ್ಥಾನಕ್ಕೂ ಸಹ ಲಿಂಕ್ ಇದೆ ಅನ್ನೋ ವಿಷಯನೂ ಗೊತ್ತಾಯ್ತು. ಇಲ್ಲಿ ಮುಖ್ಯವಾಗಿ ಯಾವ್ಯಾವ ವಿಷಯಗಳಿಗೆ ಒಳ್ಳೇದಾಗಿದೆ, ಏನೇನಿದ್ರ ಇತಿಹಾಸ, ಸ್ಥಳ ಪುರಾಣ ಎಲ್ಲವನ್ನೂ ಸಹ ನಮ್ಮ ಅಲ್ಲಿನ ಸ್ಥಳೀಯರು ಮೋಹನ್ ಅವರು ತುಂಬಾ ಸೊಗಸಾಗಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಕೇಳೋಣ. ಕೋರೋಣ. ಸ್ವಾಮಿಗಳೇ, ತಮ್ಮ ಹೆಸರು?
ಮೋಹನ್ ಅಂತ. ನಮಸ್ಕಾರ.
ಎಲ್ಲಿ ತಾವಿರೋದು?
ನಮ್ದು ಇದೇ ಊರೇ.
ಹಾ, ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನ್ ಗೊತ್ತಿದ್ರೆ ಅದನ್ನ ಸ್ವಲ್ಪ ನಮ್ಮ ವೀಕ್ಷಕ ಪ್ರಭುಗಳ ಜೊತೆ ಹಂಚ್ಕೋಬಹುದು.
ಓಕೆ, ಸಂತೋಷ.
ಹ್ಮ್
ನಾವು ಈ ದೇವಸ್ಥಾನ Vaddarahally ಶ್ರೀ ಕಲ್ಯಾಣ ಶ್ರೀನಿವಾಸ ದೇವಸ್ಥಾನ ಅಂತಾನೆ ಹೆಸರು.
ಹ್ಮ್ ಹ್ಮ್ ಹ್ಮ್
ಈ ದೇವಸ್ಥಾನ ಬಂದು ಆರ್ನೂರು ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆಲ್ಲ, ದೊಡ್ಡವರು ಹೇಳಿರೋ ಪ್ರಕಾರ.
ಹಾ ಸರಿ.
ಆ, ಇಲ್ಲಿ ಅರ್ಚಕರು ಬಂದು ಶಂಕರ್ ಭಟ್ರು ಅಂತ ಇವಾಗ ಪ್ರೆಸೆಂಟ್ ಮಾಡ್ತಿದ್ದಾರೆ.
ಹಾ ಹಾ
ಆ ಐನೂರಾಗಿ.
ಹಾ, ಹಾ.
ಅವ್ರ ತಂದೆಯವರು ನರಸಿಂಹ ಭಟ್ರು ಅಂತ. ಮತ್ತೆ ಅವ್ರ ಅಪ್ಪ ಅವ್ರ ಕಾಲದಿಂದನೂ ಕೂಡ ಇಲ್ಲಿ ಪೂಜೆ ನಡ್ಸ್ಕೊಂಡ್ ಬಂದಿದ್ದಾರೆ. ಇದು ಮುಜರಾಯಿ ಇಲಾಖೆಗೆ ಸೇರಿರುವಂತ ದೇವಸ್ಥಾನನೇ.
ಹಾ ಹಾ ಹಾ
ಇದು ಬಂದು ದೇವಸ್ಥಾನ ಮಾಡಿರೋದು ತಿರುಪತಿಯಲ್ಲಿ ಏನ್ ಮಾಡಿದ್ದಾರೆ ಅದೇ ಮೂಲದವರೇ ಈ ದೇವಸ್ಥಾನ ಕೂಡ ಮಾಡಿರೋದು ಅಂತ ಕೂಡ ಇತಿಹಾಸ ಇದೆ.
ಹಾ, ಹಾ, ಸರಿ.
ಆ, ಅದ್ರ ಮೂಲ ಕೂಡ ನಾವು ಹುಡ್ಕಕ್ ಆಲ್ರೆಡಿ ಹೊರಟಿದೀರಿ, ದಾಖಲೆಗಳೆಲ್ಲ ಇದ್ ಮಾಡೋಣ ಅಂತ ಹೇಳ್ಬಿಟ್ಟು.
ಹಾ, ಹಾ.
ನಮಗೂ ಒಂದ್ ಖುಷಿ ವಿಚಾರ ಇದೆ.
ಹೌದು, ತುಂಬಾ ಸಂತೋಷ.
ಹಾ, ಇಲ್ಲಿ ಅಂದ್ರೆ ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಈ ಊರ್ದು ನಾವು ಸುಮಾರು ಒಂದ್ ಎಂಟು ವರ್ಷದಿಂದ ವೈಕುಂಠ ಏಕಾದಶಿ ಅಂತ, ವೈಕುಂಠ ಏಕಾದಶಿ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್.
ಹೌದು ಹೌದು, ನಾನು ಬಂದಿದ್ದೆ ಹೋದ ವರ್ಷ. ಹಾ, ಬಂದಿದ್ದೆ. ತುಂಬಾ ಖುಷಿ ಆಯ್ತು ನನಗೂ.
ಈ ವರ್ಷ ಡಿಸೆಂಬರ್ ತರ್ಟಿ ಫಸ್ಟ್ ಗೆ ಬಂದಿದೆ.
ಹಾ, ಹಾ,
ಇನ್ನೊಂದು ವಿಶೇಷ ಏನಂದ್ರೆ ಜನವರಿ ಬಂದಿತ್ತು, ಇದೇ ವರ್ಷದಲ್ಲೇ ಎರಡನೇ ಸತಿ ವೈಕುಂಠ ಏಕಾದಶಿ ಬರ್ತಿದೆ.
ಸೂಪರ್.
ಅದೊಂದಿದ್ದು. ಇದು ಒಂಬತ್ತನೇ ವರ್ಷದ ನಾವು ವೈಕುಂಠ ಏಕಾದಶಿ ಆಚರಣೆ ಮಾಡ್ತಾ ಇದೀವಿ.
ಹ್ಮ್.
ಈಗಿತ ಇನ್ನೂ ಅದ್ಭುತವಾಗಿ ಮಾಡೋಣ ಅಂತಾನೆ ಇದ್ ಮಾಡ್ತಾ ಇದೀವಿ.
ತುಂಬಾ ಸಂತೋಷ ಸರ್, ನಮ್ಗೆ ತುಂಬಾ ಹೆಮ್ಮೆ.
ಇಲ್ಲಿ ಏನಂದ್ರೆ ಪ್ರತಿಯೊಬ್ರು ಯಾರೇ ಏನು ಬಂದು ಭಕ್ತಿಯಿಂದ ಸಂಕಲ್ಪ ಮಾಡ್ಕೊಂಡ್ರೆ ಯಾರನ್ನೂ ಕೂಡ ಈ ಭಗವಂತ ಕೈ ಬಿಟ್ಟಿಲ್ಲ.
ಹಾ. ಹಾ, ಹಾ, ಹಾ.
ಇವನ್ ನನ್ನೂ ಕೂಡ ಸುಮಾರು ಜನ ಉದಾಹರಣೆ ಇದ್ದಾರೆ.
ಹಾ.
ಇಲ್ಲಿ ಊರಲ್ಲಿ ಪ್ರತಿ ಕೆಲಸ ಏನೇ ಒಂದು ಪ್ರಾರಂಭ ಆಗಿದೆ ಅಂದ್ರೂ ಕೂಡ ಈ ದೇವರ ಸಂಕಲ್ಪದಿಂದನೇ ಆಗಿದೆ ಅಂತ ನಾವು ನಂಬಿದೀವಿ.
ಹಾ.
ನಾವು ಕೂಡ ಎಜುಕೇಟೆಡ್ಸ್, ಬಟ್ ಈ ಕಾಲದಲ್ಲೆಲ್ಲ ದೇವ್ರಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಏ, ಇಲ್ಲ, ಇಲ್ಲ, ಇದೆ.
ಬಟ್ ನಮಗೂ ಕೂಡ ಅನುಭವ ಆಗಿರೋದ್ರಿಂದಾನೇ ಹೇಳ್ತಾ ಇದ್ದೀರಿ.
ಹಾ.
ಈ ನಮ್ಮೂರಲ್ಲಿ ಇವಾಗ ಏನಂದ್ರೆ ಸುಮಾರು ಒಂದು ಏಳು ದೇವಸ್ಥಾನ ಇದೆ.
ಹ್ಮ್
ಸರಿನಾ? ಅಷ್ಟು ದೇವಸ್ಥಾನ ಒಂದೇ ಸತಿ ಇನಾಗ್ರೇಷನ್ ಆಗಿದೆ. ನಮಗ್ ಗೊತ್ತಿರಂಗೆ ಇದೊಂದು ಇತಿಹಾಸ.
ಹಾ, ಹಾ.
ಅದು ಇಲ್ಲಿ ಈ ಸ್ವಾಮಿಗೆ ವೈಕುಂಠ ಏಕಾದಶಿ ಪ್ರಾರಂಭ ಆದ್ಮೇಲೆ, ಆರತಿಗಳು ಸ್ಟಾರ್ಟ್ ಆದ್ಮೇಲೆನೇನೆ ಆ ದೇವಸ್ಥಾನ ಪ್ರತಿಯೊಂದು ಇನಾಗ್ರೇಷನ್ ಆಗಿರೋದು.
ಹೌದು.
ಮತ್ತೆ ಇಲ್ಲಿ ಮುಂದೆಗಡೆ ನೋಡಿದಿರ ನೀವು, ಒಂದು ಬೃಂದಾವನ ಇದೆ.
ಹಾ,
ಅದು ವೇಣುಗೋಪಾಲ ಸ್ವಾಮಿ ಅಂತ. ಅದು ತುಂಬಾ ಪಾಳ್ ಬಿದ್ದಂಗ ಆಗ್ಬಿಟ್ಟಿತ್ತು.
ಹಾ.
ಅದು ಕೂಡ ಈ ದೇವಸ್ಥಾನ ಕೈ ಇಟ್ಮೇಲೆ ಅದು ಕೂಡ ನಾವು ಅದನ್ನು ಪ್ರಾರಂಭ ಮಾಡಿದ್ರಿ. ಮತ್ತೆ ಲಕ್ಷ್ಮೀ ವಿಗ್ರಹ ಕೂಡ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ರಿ.
ಹ್ಮ್.
ಈ ತರ ಪ್ರತಿಯೊಂದು ನಡೀತಾ ಇರೋದು ಇಲ್ಲಿ ದೇವ್ರಿಗೆ ಒಂದು ಇದಾದ್ಮೇಲೆ.
ಹ್ಮ್.
ಮತ್ತೆ ಇನ್ನೊಬ್ರು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಒಬ್ಬ ಹರೀಶ್ ವಿಟಿ ಅಂತ ಇದ್ದಾರೆ.
ಹ್ಮ್. ಹ್ಮ್,
ಆ ಜಿ ಸೇವಾ ಸಂಸ್ಥಾಪಕರವರು, ದೊಡ್ಡಬಳ್ಳಾಪುರ.
ಹ್ಮ್.
ಅವರು ನಮ್ಮೂರವರೇನೆ.
ಹ್ಮ್.
ಅವ್ರ ಜೀವನ ತುಂಬಾ ಹಾಳಾಗ್ಬಿಟ್ಟಿತ್ತು ಊರಲ್ಲಿ, ಯಾರನ್ನೇ ಕೇಳ್ಬೋದು ನೀವು.
ಹ್ಮ್ ಇರ್ಲಿ ಇರ್ಲಿ.
ಆತರ ಇತ್ತು. ಅವರು ಈ ದೇವರಿಗೆ ಬಂದು ಸಂಕಲ್ಪ ಮಾಡಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಈ ಸೇವೆ ಮಾಡಿಸ್ಕೋಬೇಕಂತ ಇತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಅವರು ಜೊತೆಗೂಡಿ ಊರಿನ ಗ್ರಾಮಸ್ಥರೆಲ್ಲ ಜೊತೆಗೂಡಿಸ್ಕೊಂಡು ಒಂದ್ ಸಂಕಲ್ಪ ಮಾಡಿ ವೈಕುಂಠ ಏಕಾದಶಿ ಇದರೆಲ್ಲ ಪ್ರಾರಂಭ ಮಾಡಿದ್ಮೇಲೆ ಅವ್ರ ಜೀವನನೇ ಬದಲಾಗಿದ್ದೆ ನಮ್ಗೊಂದ್ ದೊಡ್ಡ ಎಕ್ಸಾಂಪಲ್.
ಹ್ಮ್ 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 ಬೆಳಕನ್ನ ಕಂಡವ್ರೆ.
ಇವತ್ತು ಹೆಂಗ್ ಆಗ್ಬಿಟ್ಟಿದ್ದಾರೆ, ಹಾ ಹೆಂಗೆ ಎಕ್ಸಾಂಪಲ್ ಅಂದ್ರೆ ಅವ್ರು ತುಂಬಾ ಒಂದು ಸಿಂಪಲ್ ಆಗೇ ಇರ್ತಾರೆ, ಬಟ್ ಒಂದ್ ದೊಡ್ಡ ಮಟ್ಟಕ್ಕೆ ಇದಾರೆ ಅಂತ ನಮ್ಮ ಒಪಿನಿಯನ್ ಇದು.
ಹ್ಮ್ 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 ತುಂಬಾ ಸಂತೋಷ.
ಅವ್ರು ನೋಡ್ಕೊಂಡು ಅವ್ರ ಹಾದಿಲಿ ನಾವು ಕೂಡ ಅದೇ ತರ ಸೇವೆ ಮಾಡ್ಕೊಂಡು ಹೋಗೋಣ, ಒಳ್ಳೇದಾಗ್ತಿದೆ ಅಂತ. ನಮಗೂ ಕೂಡ ಸುಮಾರು ಕಷ್ಟಗಳಿದ್ವು.
ಹ್ಮ್
ಉಡುಪಿ, ಮಂಗಳೂರು ಸುಮಾರು ಕಡೆಯಿಂದ ಮಕ್ಕಳಾಗಿದ್ದವ್ರು ಮಕ್ಕಳಾಗಿದೆ, ಮದ್ವೆ ಆಗಿದ್ದವ್ರು ಮದ್ವೆಗಳಾಗಿದ್ದಾವೆ.
ಹಾ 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 ಹಾ
ನಮ್ಮೂರಲ್ಲಿ ಸುಮಾರು ಎಕ್ಸಾಂಪಲ್ಸ್ ಇದೆ ಆತರ. ಅದಕ್ಕೆ ಇದನ್ನ ಕಲ್ಯಾಣ ಶ್ರೀನಿವಾಸ ದೇವಸ್ಥಾನ ಅಂತಾನೆ ಕರೀತಾರೆ ಸ್ಪೆಷಲ್ ಆಗಿ.
ಹಾ ನಾನು ಅಂದ್ಕೊಂಡೆ ಅದು ಕಲ್ಯಾಣ ಅಂದ್ರೆ ಮುಖ್ಯವಾಗಿ.
ಮದ್ವೆ ಆಗಿದ್ದವ್ರಿಗೆ ಏನೇ ಆಯ್ತು ಖಂಡಿತವಾಗ್ಲೂ ಅದು ಭಕ್ತಿಯಿಂದ ಸಂಕಲ್ಪ ಮಾಡಿದ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ.
ಹೌದೌದು. ಹ್ಮ್
ಅದಕ್ಕೆ ನಾನು ಎಲ್ಲಾರ್ಗು ಹೇಳ್ಕೊಳೋದೇನಂದ್ರೆ ಎಲ್ಲಾರ್ಗು ಒಳ್ಳೇದಾಗ್ಲಿ.
ತುಂಬಾ ಚ- ಹೌದೌದು.
ಅದಕ್ಕೆ ಯಾರಿಗೇ ಆಗ್ಲಿ ಏನೇ ಸಮಸ್ಯೆ ಇರ್ಲಿ, ಅದ್ರಲ್ಲೂ ಮೇನ್ ಆಗಿ ಏನಂದ್ರೆ ಮದ್ವೆ ಆಗ್ದಿದ್ದವ್ರಿಗೆ, ಆ ಮಕ್ಳಾಗ್ದಿದ್ದವ್ರಿಗೆ ಬಂದು ಭಕ್ತಿಯಿಂದ ಸಂಕಲ್ಪ ಮಾಡ್ಲಿ.
ಹ್ಮ್ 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 ಹ್ಮ್
ಅವ್ರು ಬೇರೆ ಏನು ಮಾಡೋದ್ ಬೇಡ, ಇಲ್ಲಿ ಒಂದು ಕಾಣಿಕೆ ಆಗ್ಲಿ ಆತರ ಈ ತರ ಏನು ಬೇಡ, ಭಕ್ತಿಯಿಂದ ಸಂಕಲ್ಪ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ.
ಹೌದು. ಹ್ಮ್
ಆಮೇಲೆ ಅವ್ರ ದೇವ್ರಿಗೆ ಸೇವೆಗೆ ಅವರು ಪಾತ್ರರಾಗ್ಲಿ, ಅಷ್ಟೇ ನಾವು ಕೇಳ್ಕೊಳೋದು.
ಹೌದೌದೌದು, ಖಂಡಿತ ಕರೆಕ್ಟ್.
ಹಾ ಲಾಸ್ಟ್ ಟೈಮ್ ಕೂಡ ನಾವು ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ವಿ ವೈಕುಂಠ ಏಕಾದಶಿನ.
ಹಾ
ಆಲ್ ಓವರ್ ದೊಡ್ಡಬಳ್ಳಾಪುರ ಸುತ್ತಮುತ್ತ ಎಲ್ಲ ಎಲ್ಲಾರ್ಗೂ ಗೊತ್ತಾಗಿದೆ.
ಹೌದೌದು.
ಸಿಟಿಯಿಂದ ಕೂಡ ಸುಮಾರು ಜನ ಬಂದಿದ್ರು, ಸಿಕ್ಕಾಪಟ್ಟೆ ಜನಕ್ಕೆ ದರ್ಶನ.
ನಾನು ನಾ- ಹೌದೌದು, ನಾವು ಕ್ಯೂ ಇಂದ ಅಲ್ಲಿಂದ ಅಶ್ವತ್ಥ ಕಟ್ಟೆಯಿಂದ ಕೇಳಿತ್ತು.
ಹೌದು, ನಮ್ದು ಹೋದ್ ಸತಿ ಪ್ಲಾನಿಂಗ್ ಇರ್ಲಿಲ್ಲ, ಸ್ವಲ್ಪ ವಿ I P ಏನು ಆತರ ಎಲ್ಲ ನಮ್ ಪ್ಲಾನಿಂಗ್ ಇರಲಿಲ್ಲ, ಗೊತ್ತಾಗ್ಲಿಲ್ಲ, ಸ್ವಲ್ಪ ಸೆಕ್ಯೂರಿಟಿ ಸಮಸ್ಯೆ ಆಯ್ತು.
ಹಾ ಹ್ಮ್
ಈಕಿತ ವಿತ್ ಪ್ಲಾನಿಂಗ್ ಆರ್ಕಿಟೆಕ್ಟ್ ನ ಕೂಡ ಮೊನ್ನೆ ಕರ್ಸಿ ಯಾವ ತರ ಏನ್ ಮಾಡ್ಬೇಕು ಅಂತೆಲ್ಲ ಪ್ಲಾನಿಂಗ್ ಅಲ್ಲಿ ಮಾಡಿಸ್ತಾ ಇದ್ದೀರಿ.
ಹ್ಮ್
ಈಕಿತ್ತು ಇನ್ನೂ ಅದ್ದೂರಿಯಾಗಿ ಎಲ್ಲಾ ಜನ ವೆಯ್ಟ್ ಮಾಡ್ತಿದ್ದಾರೆ. ಈಕಿತ ವೈಕುಂಠ ಏಕಾದಶಿಗೆ ಏನಾದ್ರು ಸ್ಪೆಷಲ್ ಮಾಡ್ತಾರೆ Vaddarahally ಅಂತ ವೆಯ್ಟ್ ಮಾಡ್ತಿದ್ದಾರೆ.
ಇಲ್ಲ, ಮಾಡ್ಬೇಕು,
ನಾವು ಆ ಖುಷಿಗೆ ಏನೋ ಇದ್ ಮಾಡ್ತಿದ್ದಂಗೆ ಅವ್ರಿಗೆ ಖುಷಿ ಕೊಡೋದಕ್ಕೆ ಇದ್ ಮಾಡ್ತಾ ಇದೀವಿ.
ಪಬ್ಲಿಸಿಟಿ ಕೊಡೋಣ.
ವಿತ್ ಎಲ್ಲ ಭಗವಂತ ಅಷ್ಟೇ, ದೇವ್ರಿಗೆ ಏನ್ ಬೇಕೋ ಸೇವೆ ಹಂಗ್ ಮಾಡಿಸ್ಕೊಂತಾನೆ.
ಹೌದು
ಅದ್ ಹೆಂಗ್ ಆಗ್ತೈತೆ, ಎಲ್ ದುಡ್ಡು ಬರ್ತೈತೆ, ಯಾರ್ ತರ್ತಾವ್ರೆ ಎಲ್ಲ ಭಗವಂತನಿಗೆ ಗೊತ್ತು.
ಹೌದೌದು
ಅದ್ರ ಪಾಡ್ಗೆ ಅದ್ ನಡೀತೈತೆ, ಯಾರಿಗೂ ತೊಂದರೆ ಇಲ್ದಿರ ಅದಷ್ಟೇ.
ಹೌದು. ಹ್ಮ್ ಹ್ಮ್
ಇಷ್ಟು ನಮ್ಮ ಏನಂದ್ರೆ ನಾವು ಮುನ್ನೂರ ಅರವತ್ತೈದು ದಿನ ವರ್ಷದ ಇಡೀ ದಿನ ಯಾವ ದಿನ ಕೂಡ ಇಲ್ದಿರ ಪ್ರತಿದಿನ ಪೂಜೆ ಸೇವೆ ಮತ್ತೆ ಏನು ಅನ್ನ ಸಂತರ್ಪಣೆ ಸೇವೆ.
ಹ್ಮ್ ಹ್ಮ್ ಒಂದ್ ಸೆಕೆಂಡ್. ಹ್ಞೂ ಸರ್, ಮಾತಾಡಿ.
ಇವಾಗ ಇನ್ನೊಂದು ಸಂಕಲ್ಪ ಏನ್ ಮಾಡಿದೀರಿ ನಾವು ಅಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನಾನು ಪೂಜೆ ನಡಿಬೇಕು.
ಹ್ಮ್
ಮೊದ್ಲು ಏನಾಗ್ತಿತ್ತು, ಶನಿವಾರ ಶನಿವಾರ ಮಾತ್ರ ಶ್ರೀನಿವಾಸಂಗೆ ಅದು ಪವಿತ್ರ ಅಂತ ಹೇಳ್ಬಿಟ್ಟು ಆ ದಿನ ಮಾತ್ರ ಪೂಜೆ ನಡೆಸ್ತಾ ಇದ್ರಿ.
ಹ್ಮ್
ನಾವು ವರ್ಷದ ಎಲ್ಲಾ ದಿನಾನು ಪೂಜೆ ಮಾಡೋಣ, ಎಷ್ಟೋ ಕೆಲಸ ಏನೇ ಇದ್ರು ಕೂಡ ಇಲ್ಲಿಗೊಂದ್ ಬಂದ್ರೆ ಏನ್ ಗೊತ್ತಾ, ಒಂದ್ ನೆಮ್ಮದಿ ಅಂತ ಸಿಗುತ್ತೆ.
ಹ್ಮ್ ಹೌದೌದು
ಎಲ್ಲಾರು ಕೆಲಸದಲ್ಲಿ ಟೆನ್ಷನ್ ಅಲ್ಲಿ ಎಲ್ಲ ಮನೆಗ್ ಬರ್ತಾರೆ, ಆ ಫ್ಯಾಮಿಲಿ ಇದ್ರಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಇಲ್ಗೊಂದ್ ಹತ್ತು ನಿಮಿಷ ಬಂದ್ ಕುತ್ಕೊಂಡ್ ಹೋದ್ರೆ ಎಲ್ಲ ಏನೋ ಮನ್ಸಿಗೆ ಒಂಥರ ಭಾರ ಕಡಿಮೆ ಆಗೋ ತರ ಇದು.
ಹೌದೌದು. ಹ್ಮ್
ಅದಕ್ಕೋಸ್ಕರ ಏನ್ ಗೊತ್ತಾ, ಮುನ್ನೂರ ಅರವತ್ತೈದ್ ದಿವಸನೂ ನಾವು ಪೂಜಾ ಕಾರ್ಯಕ್ರಮ ಪ್ಲಸ್ ಅದ್ರ ಜೊತೆಗೆ ಅನ್ನದಾನ ಒಂದ್ ದಿವಸನೂ ನಿಲ್ಸ್ಬಾರ್ದು ಅನ್ನೋ ಸೇವೆ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಮಾಡ್ತಾ ಇದೀರಿ.
ಹ್ಮ್ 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 ಹ್ಮ್
ಅದು ಕೂಡ ತುಂಬಾ ದಿನದಿಂದ ನಡೀತಿದೆ, ನಿಲ್ದಿರ ಕೂಡ. ಇನ್ನೊಂದೇನಂದ್ರೆ ಅನ್ನದಾನ ಪ್ರತಿದಿನ ನಡೆಯೋದ್ರಿಂದ ಅಲ್ಲಿ ಮುಕ್ಕೋಟಿ ದೇವತೆಗಳು ಅಲ್ಲೊಂದು ಪ್ರೆಸೆನ್ಸ್ ಇರ್ತಾರೆ ಅನ್ನೋದು ಒಂದು ನಂಬಿಕೆ.
ಹ್ಮ್ ಹೌದೌದು ಹೌದೌದು, ಕರೆಕ್ಟ್.
ಅದಕ್ಕೋಸ್ಕರ ಅನ್ನದಾನ ಮಾಡೋದು ತುಂಬಾ ಒಳ್ಳೇದಲ್ವಾ, ಅದಕ್ಕೋಸ್ಕರ ಅನ್ನದಾನ.
ಹೌದೌದು, ಶ್ರೇಷ್ಠ ದಾನ. ಹ್ಮ್
ತಿರ್ಗಾ ಇನ್ನೊಂದೇನಂದ್ರೆ ಈ ಅನ್ನದಾನ ದಿನನಿತ್ಯ ನಡೆಯೋದ್ರಿಂದ ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಮಗ್ ತಿಳಿದ ಮಟ್ಟಿಗೆ ಘಾಟಿ ಸುಬ್ರಹ್ಮಣ್ಯ ಮತ್ತೆ ಈ ಮಧುರೆ ಶನಿಮಾತ್ಮ ದೇವಸ್ಥಾನ ಬಿಟ್ರೆ ಈ Vaddarahally ಶ್ರೀನಿವಾಸ ಕಲ್ಯಾಣ ದೇವಸ್ಥಾನದಲ್ಲಿ ಮಾತ್ರನೇ ಈ ತರ ನಡೀತಾ ಇರೋದು.
ಹ್ಮ್ ಹ್ಮ್
ಅದು ಒಂದು ಇತಿಹಾಸನೇ.
ಹ್ಮ್ ಒಂದು ಹೆಮ್ಮೆಯ ವಿಷಯ.
ಹೌದು, ಆ, ಅದಕ್ಕೆನೇನೆ ಇದನ್ನು ಕೂಡ ನಾವು ಎಲ್ಲಾ Vaddarahally ಗ್ರಾಮಸ್ಥರ ಸಹಾಯದಿಂದ, ಯುವಕರ ಸಹಯೋಗದಿಂದ, ಪ್ರತಿಯೊಬ್ಬರ ಸಹಯೋಗದಿಂದ ನಡೆಸ್ತಾ ಇದೀವಿ.
ಹೌದು. ಹ್ಮ್
ಮತ್ತೆ ನಮ್ಮೂರ್ದೆಲ್ಲ ಅಕ್ಕಪಕ್ಕದ ಊರಿಂದನೂ ಬಂದು ಇವಾಗ ಮೊನ್ನೆ ಅಷ್ಟೇ ಶ್ರೀಕಾಂತ್ ಅಂತ ಬಚ್ಚಳ್ಳಿ ಹುಡುಗ, ಆ ಹುಡುಗ ಪೂಜೆ ಮಾಡಿಸ್ತಾ, ನಿನ್ನೆ ಹಾಡನಹಳ್ಳಿ ಹುಡುಗ ನವೀನ್ ಅಂತ ಅವ್ರು ಪೂಜೆ ಮಾಡಿಸಿದ್ರು.
ಹ್ಮ್ ಹ್ಮ್
ಅಕ್ಕಪಕ್ಕದೂರಲ್ಲೂ ಅವ್ರ ಟ್ರಸ್ಟ್ ಬಂದು ಅವ್ರ ಅಲ್ಲಿ ಎಷ್ಟೇ ದೇವಸ್ಥಾನ ಇದ್ರು ಕೂಡ ಇಲ್ಲಿಗೂ ಒಂದ್ ಪೂಜೆ ಮಾಡೋಣ, ಸೇವೆ ಮಾಡೋಣ ಅಂತ ಪಾಪ ಅವ್ರ ಹೆಸರಲ್ಲೂ ಅನ್ನದಾನ ಮಾಡಿಸಿ ಪೂಜೆ ಮಾಡಿಸಿ ಪಾಪ ಹೋಗ್ತಿದ್ದಾರೆ.
ಹ್ಮ್
ಅದರಿಂದ ನಾನ್ ಕೇಳ್ಕೊಳೋದ್ ಇಷ್ಟ, ಯಾರೇ ಗ್ರಾಮಸ್ಥರಿಗೆ ಏನೇ ಸಮಸ್ಯೆಗಳಿದ್ರು ಕೂಡ ಇಲ್ಲೂ ಒಂದ್ಸರಿ ಭೇಟಿ ಕೊಡ್ರಿ. ನೀವು ದುಡ್ಡು ಕಾಸು ದೊಡ್ಡದಾಗುತ್ತೆ ಪೂಜೆ, ದೊಡ್ಡದಾಗ ಅನ್ನದಾನ ಆತರ ಏನಿಲ್ಲ. ನಿಮ್ ಇಷ್ಟಾನುಸಾರ ನೀವು ಪೂಜೆ ಮಾಡ್ಬೇಕಂತ ಸಂಕಲ್ಪ ಮಾಡಿ. ನಾನ್ ಕೆಲವೊಂದು ಕಾಂಟ್ಯಾಕ್ಟ್ಸ್ ಹೆಸರು ಹೇಳ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ನಾನು ನಿಮ್ಗೆ, ಅದನ್ನ ಡಿಸ್ಪ್ಲೇ ಹಾಕೊಳ್ಳಿ.
ಹ್ಮ್ ಹಾ
ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಸಾಕು, ನಾವು ಪೂಜೆ ಮಾಡಿಸ್ಬೇಕು ಬಟ್ ನಮ್ಮ ಹತ್ರ ಏನು ಇಲ್ಲ ಅಂತ ಸಾಕು. ನೀವು ಬಂದ್ ಪೂಜೆ ಬಂದು ಹೋಗಿ ಸಾಕು, ನಮ್ಗೆ ದುಡ್ಡು ಬೇಡ, ಹೂವ ಬೇಡ, ಏನ್ ತರೋದ್ ಬೇಡ. ನೀವು ಬಂದು ಪೂಜೆಗೆ ಬಂದು ಮಂಗಳಾರತಿ ತಗೊಂಡೋಗಿ ನಿಮ್ಗೆ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಒಳ್ಳೇದಾದ್ಮೇಲೆ ಭಗವಂತಂಗೆ ಏನ್ ಮಾಡ್ಬೇಕನ್ಸದೆ ಅದ್ ಮಾಡಿ ಅಷ್ಟೇ.
ಅಂದ್ರೆ ನನ್ನ ಪ್ರಕಾರ ಅವ್ರು ಬರ್ಬೇಕಾದ್ರೆ ಭಕ್ತಿ ತಗೊಂಬಂದ್ರೆ ಸಾಕು, ದುಡ್ಡು ಕಾಸು ಅವಶ್ಯಕತೆ ಇಲ್ಲ.
ಹಾ, ಭಕ್ತಿ ತಗೊಂಡ್ರೆ ಸಾಕು ಇಲ್ಲಿ ಅಷ್ಟೇ
ಹ ಇನ್ಯಾರ ನಮ್ಮ ನೀವು ಮಾತಾಡ್ತೀರಾ?
ಸಾಕು.
ಹ್ಮ್ ಇನ್ನೇನಾದ್ರೂ ನಮ್ಮ ಇವ್ರ ಪ್ರೇಕ್ಷಕರಿಗೆ ಕೊನೆಯದಾಗಿ ದೇವ್ರ ಬಗ್ಗೆ ಏನಾದ್ರೂ ಹೇಳೋದಿದ್ರೆ ಹೇಳಿ.
ಅಷ್ಟೇ. ದೇವ್ರ ಬಗ್ಗೆ ಏನಿಲ್ಲ, ನಾವಂತೂ ನಂಬಿದ್ದೀರಿ, ನಮ್ಮೂರು ಅಂತ ಹೇಳ್ಬಿಟ್ಟು ನಾವ್ ಇಷ್ಟೊಂದೆಲ್ಲ ಹೇಳ್ತಾ ಇದೀರಿ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬಂದಿರೋದಕ್ಕೆ ನಾವ್ ಹೇಳ್ತಾ ಇರೋದು.
ಹ್ಮ್ ಇಲ್ಲ ಇಲ್ಲ,
ಸುಮಾರು ಎಕ್ಸಾಂಪಲ್ಸ್ ಹೌದು, ಇಲ್ಲಿ ಬಂದ್ರೆ ನಾವು ಕಣ್ಣೆದುರುಗಡೆ ತೋರಿಸ್ತೀವಿ ವಿತ್ ಅನುಭವ ಎಷ್ಟು ಆಗಿದಾವೆ ಊರಲ್ಲಿ ಅಂತ ಹೇಳ್ಬಿಟ್ಟು.
ಹೌದೌದು, ಅನುಭವ ಅನುಭವ. ಹ್ಮ್ ಇಲ್ಲ ಇಲ್ಲ ಸರಿ.
ಅದಕ್ಕೆನೇನೆ ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟನೇ, ಒಂದೇ ಒಂದ್ ಸರಿ ಈ ಘಾಟಿ ಸುಬ್ರಹ್ಮಣ್ಯ ಮೇನ್ ರೋಡ್ ಅಲ್ಲಿ ನಮ್ಮೂರು ಅದು Vaddarahally ಅಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನ್ ಕೂಡ ನಮ್ಮೂರಲ್ಲಿ ಇದೆ.
ಹ್ಮ್
ಬಂದು ಒಂದ್ಸರಿ Vaddarahally ಶ್ರೀ ಕಲ್ಯಾಣ ಶ್ರೀನಿವಾಸ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ, ಆ ದರ್ಶನ ಮಾಡಿ, ದೇವರ ಕೃಪೆಗೆ ಪಾತ್ರರಾಗಿ ಅಂತ.
ಹ್ಮ್ ಹ್ಮ್
ಅರುಣ್ ಏನೋ ಮಾತಾಡ್ತಾನೆ ಮಾಡ್ಕೊಂತ ಇದ್ದೀರಿ ಆ ಹುಡುಗರ ಕಡೆಯಿಂದ.
ಬನ್ನಿ ವೀಕ್ಷಕ ಪ್ರಭುಗಳೇ, ನಾವು ಭಗವಂತನ ಸೇವೆ ಮಾಡಿ, ಭಗವಂತನ ದರ್ಶನ ಮಾಡಿ, ಆತನ ತೀರ್ಥ ಪ್ರಸಾದವನ್ನ ತಗೊಂಡು ಜೀವನದಲ್ಲಿ ಹೊಸ ಬೆಳಕನ್ನು ನೋಡೋಣ. ನಾನು ಸಹ ಅಲ್ಲಿ ತೀರ್ಥ ಪ್ರಸಾದ ಕೊಟ್ಟರು. ಅವತ್ತಿನ ದಿನ ಮೊಸರನ್ನ ಮಾಡಿದ್ರು, ಮೊಸರನ್ನವನ್ನು ಸೇವಿಸಿದೆ. ನನಗೆ ತುಂಬಾ ಖುಷಿ ಆಯ್ತು. ಇನ್ನೊಂದು ವಿಶೇಷ ಏನು ಗೊತ್ತಾ, ಇಲ್ಲಿ ಯುವಕರು ತುಂಬಾ ಆಕರ್ಷಿತರಾಗಿದ್ದಾರೆ ಸ್ವಾಮಿಗೆ. ಅಲ್ಲಿ ಯುವಕರ ಜೀವನದಲ್ಲಿ ಹೊಸ ಬೆಳಕನ್ನ ಕೊಟ್ಟಿರೋದಕ್ಕೆ ಯುವಕರು ತುಂಬಾ ಶ್ರದ್ಧಾ ಭಕ್ತಿಯಿಂದ ಅಲ್ಲಿನ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಪ್ರತಿದಿನ ಸಹ ಅನ್ನದಾನ ಅನ್ನದಾಸೋಹನ ಮಾಡ್ತಾರೆ. ಪ್ರತಿದಿನ ಪೂಜೆ ಮಿಸ್ ಮಾಡಲ್ಲ. ಈ ವಿಡಿಯೋ ಇನ್ನೂ ಎರಡು ಮೂರು ಎಪಿಸೋಡ್ ಆಗುತ್ತೆ. ಇಲ್ಲಿನ ವಿವರಣೆಯನ್ನ ನಮ್ಮ ಮೋಹನ್ ಸರ್ಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ನಮ್ಮ ಚಾನೆಲ್ ಕಡೆಯಿಂದ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಎಂದು ಹೇಳ್ತಾ, ಅಲ್ಲಿ ತುಂಬಾ ಸತ್ಯ ಇದೆ ಅನ್ನೋದು ನೂರಕ್ಕೆ ನೂರು ಸತ್ಯ. ಹಾಗಾಗಿ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಒಮ್ಮೆ ಭೇಟಿ ಕೊಡಿ ಅನ್ನೋದೇ ನನ್ನ ಸಜೆಷನ್. ಬನ್ನಿ, ವಿಡಿಯೋ ಮುಗಿಸೋ ಸಮಯ ಆಯ್ತು. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.